AKASHVANI Dharwad. ಆಂಗ್ಲ ಸಾಹಿತ್ಯದ ತತ್ವಾದರ್ಶಗಳು ಈ ಕುರಿತು ಮಾಜಿ ಸೈನಿಕರು, ಆಂಗ್ಲ ಸಾಹಿತ್ಯದ ಚಿಂತಕರೂ ಆಗಿರುವ ಹಿರಿಯರಾದ ಶ್ರೀ ಕೃಷ್ಣ ಹುದ್ದಾರ್ ಅವರೊಡನೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಎಲ್ಲ ಕೇಳುಗರಿಗೆ ನಮಸ್ಕಾರ. ಆತ್ಮೀಯ ಕೇಳುಗರೆ, ನಮ್ಮ ಕನ್ನಡ ಸಾಹಿತ್ಯ ತುಂಬಾ ಶ್ರೀಮಂತವಾದ ಪರಂಪರೆಯನ್ನು ಹೊಂದಿದೆ. ಪಂಪನಿಂದ ಹಿಡ್ಕೊಂಡು ಇಲ್ಲಿವರೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ದಿಗ್ಗಜರು ಬಂದು ಹೋಗಿದ್ದಾರೆ. ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಪರಂಪರಾಗತವಾಗಿ ಉಚ್ಛ್ರಾಯ ಒಂದು ಸ್ಥಿತಿಯಲ್ಲಿ ತನ್ನನ್ನು ತಾನು ಕಂಡುಕೊಳ್ಳುತ್ತದೆ. ಬದಲಾದ ಸನ್ನಿವೇಶದೊಳಗ ಕನ್ನಡ ಸಾಹಿತ್ಯದ ಬಗ್ಗೆ ಒಲವು ಹೊಸ ನವಪೀಳಿಗೆಯಲ್ಲಿ ಹೆಚ್ಚಾಗಬೇಕು ಅಂತಂದ್ರೆ ಕನ್ನಡದ ಬಳಕೆ ಉಳಿಕೆ ಹೆಚ್ಚಾಗಬೇಕು. ನಮ್ಮ ವಿದ್ಯಾರ್ಥಿಗಳು ಆಂಗ್ಲ ಮಾಧ್ಯಮದಲ್ಲಿ ಓದಿ ನಂತರ ಹೊಟ್ಟೆಪಾಡಿಗಾಗಿ ಒಂದು ಉದ್ಯೋಗವನ್ನು ಮಾಡ್ತಾ ಇರಬೇಕಾದ್ರೆ ಈ ಕನ್ನಡ ಸಾಹಿತ್ಯದಲ್ಲಿರುವಂತಹ ಈ ಶ್ರೀಮಂತ ಒಂದು ಸರಕು ಏನಿದೆಯಲ್ಲ ಅವರಿಗೆ ಗಮನಕ್ಕೆ ಬರೋದಿಲ್ಲ. ಹೀಗಾಗಿ ಸಾಹಿತ್ಯದ ಓದಿನಿಂದ ಎಷ್ಟೋ ಜನ ವಂಚಿತರಾಗ್ತಾ ಇದ್ದಾರೆ. ನಮ್ಮ ಸಾಹಿತ್ಯ ಸಂಪದ ಅಂತಂದ್ರೆ ಟ್ರೆಸರ್ ಆಫ್ ನಾಲೆಜ್ ಅಂತೀವಲ್ಲ, treasure of knowledge, treasure of power ಅಂತ ಹೇಳಿ. ನಮ್ಮ ಜ್ಞಾನ ಯಾವಾಗ ಹೆಚ್ಚಾಗ್ತದೆ, ಜ್ಞಾನದ ಹರಹು ಅಂದ್ರೆ ನಾವು ಪುಸ್ತಕದಲ್ಲಿರೋದನ್ನ ನಾವು ಮಸ್ತಕದಲ್ಲಿ ಇಳಿಸಿದಾಗ ಮಾತ್ರ. ಆ ನಿಟ್ಟಿನೊಳಗೆ ನಮ್ಮ ಪ್ರಯತ್ನ ಹೀಗೆ ಸಾಗಲಿ ಅಂತ ಆಸೆ ಮಾಡ್ತಾ ಇವತ್ತು ನಮ್ಮ ಜೊತೆಗೊಬ್ಬ ಹಿರಿಯರಿದ್ದಾರೆ, ಶ್ರೀ ಕೃಷ್ಣ ಹುದ್ದಾರ್ ಅವರು. ಇಂಗ್ಲಿಷ್ ಲಿಟರೇಚರ್ ಅನ್ನು ತುಂಬಾ ಪ್ಯಾಷನೇಟ್ ಆಗಿ ತೆಗೆದುಕೊಂಡಂತವರು, ಎಕ್ಸ್ ಸರ್ವಿಸ್ ಮ್ಯಾನ್, ಆರ್ಮಿಯಲ್ಲಿ ಕೆಲಸ ಮಾಡಿ, ಮರ್ಚೆಂಟ್ ನೇವಿಯಲ್ಲಿ ಕೆಲಸ ಮಾಡಿ ಪ್ರವೃತ್ತಿಯಾಗಿ ಇಂಗ್ಲಿಷ್ ಭಾಷೆಯ ಅಭಿವೃದ್ಧಿ, ಟ್ರೆಸರ್ಸ್ ಆಫ್ ಇಂಗ್ಲಿಷ್ ಲಿಟರೇಚರ್, ಅಲ್ಲಿ ಪೋಯೆಟ್ರಿ ಇರ್ಬೋದು, ಅಲ್ಲಿ ಪೋಯೆಟ್ಸ್ ಗಳಿರ್ಬೋದು, ಅಲ್ಲಿ ವೈಶಿಷ್ಟ್ಯತೆಗಳಿರ್ಬೋದು. ಯಾಕಂದ್ರೆ ನೋಡ್ರಿ, Shakespeare is become very popular by his tragic dramas. ದುಃಖದಿಂದ ಕೊನೆಗೊಳ್ಳುವಂತಹ ಅವನ ನಾಟಕಗಳು ನಾವೆಲ್ಲ ಸಣ್ಣವರಿದ್ದಾಗೆಲ್ಲ ಓದಿವಿ, ನಮ್ಮನ್ನು ಮಂತ್ರಮುಗ್ಧರನ್ನಾಗಿಸಿವೆ. ಹೀಗಾಗಿ ಇಂಗ್ಲಿಷ್ ಒಂದು ಸಾಹಿತ್ಯ ನಮ್ಮ ಸಾಕಷ್ಟು ಸಾಹಿತ್ಯಗಳ ಮೇಲೆ ಪ್ರಭಾವ ಬೀರುತ್ತೆ. ಇವತ್ತು ಎಷ್ಟೋ ಇಂಗ್ಲಿಷ್ ಸಾಹಿತ್ಯದ ಪ್ರಾಧ್ಯಾಪಕರು ಕನ್ನಡ ಸಾಹಿತ್ಯದೊಳಗೆ ಉನ್ನತ ಸಾಧನೆ ಮಾಡ್ಯಾರ. ಅದಕ್ಕೆ ಕಾರಣ ಅಲ್ಲಿರುವಂತಹ ಆಳವಾದ ಒಂದು ಅಧ್ಯಯನ ಮತ್ತು ಇಂಗ್ಲಿಷ್ ಲಿಟರೇಚರ್ ಅಲ್ಲಿರುವಂತಹ ಆಳವಾದ ಒಂದು ಜ್ಞಾನ. ಅದನ್ನು ಅವರು ಕರಗಿಸಿಕೊಂಡಾಗ, ಅರಗಿಸಿಕೊಂಡಾಗ ಕನ್ನಡ ಸಾಹಿತ್ಯದ ಬಗೆಗಿನ ಒಲವು ಅವರನ್ನ ಮತ್ತೆ ಈ ಸಾಹಿತ್ಯವನ್ನು ಕೂಡ ಓದಲಿಕ್ಕೆ, ಬರೀಲಿಕ್ಕೆ ಪ್ರೇರೇಪಿಸಿದೆ. ಹೀಗಾಗಿ ಅವರು ಯಶಸ್ಸಿನ ಶಿಖರವನ್ನು ಹತ್ತಿದ್ದಾರೆ. ನಮ್ಮ ಜೊತೆಗೆ ಏನು ಶ್ರೀ ಕೃಷ್ಣ ಹುದ್ದಾರ್ ಅವರಿದ್ದಾರೆ. ಆ ಒಂದು ಇಂಗ್ಲಿಷ್ ಭಾಷೆಯಲ್ಲಿರುವಂತಹ ಒಂದು ಆಳವಾದ ಜ್ಞಾನಕ್ಕೆ ಮಾರುವುದಂತವರು, ಅಲ್ಲಿ ಬರುವಂತಹ ಕವಿಗಳ ಒಂದು ಜ್ಞಾನ ಏನಿದೆಯಲ್ಲ, ಅವ್ರು ಹೇಳ್ತಾರೆ literature of knowledge is English, literature of power is English ಅಂತ ಹೇಳಿ. ಇವತ್ತು ಅವ್ರ ಜೊತೆಗೆ ನಾವು ನಮ್ಮ ಸಮಯವನ್ನು ಕಳೆಯೋಣ ಅಂತ ಇಂಗ್ಲಿಷ್ ಲಿಟರೇಚರ್ ಅಲ್ಲಿರುವಂತಹ ಶ್ರೀಮಂತಿಕೆಯನ್ನು ನಾವು ಅರ್ಥ ಮಾಡ್ಕೊಳ್ಳೋಣ ಮತ್ತೆ ಹೇಗೆ ಅದು ನಮ್ಮ ಕನ್ನಡ ಸಾಹಿತ್ಯ ಪರಂಪರೆ ಮೇಲೆ ಪ್ರಭಾವ ಬೀರಿದೆ ಅನ್ನೋದನ್ನು ಕೂಡ ತಿಳಿಯಲಿಕ್ಕೆ ಪ್ರಯತ್ನ ಮಾಡೋಣ. ನಿಮ್ಮೆಲ್ಲರ ಪರವಾಗಿ ಶ್ರೀ ಕೃಷ್ಣ ಹುದ್ದಾರ್ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಕೃಷ್ಣ ಹುದ್ದಾರ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ತೆ, thank you. ನಮಸ್ಕಾರ ಸರ್.
ಕೃಷ್ಣ ಹುದ್ದಾರ್ ಅವರೇ, ನೀವು ನೋಡ್ರಿ, ಪ್ರವೃತ್ತಿಯಲ್ಲಿ ಇಷ್ಟು ಇಂಗ್ಲಿಷ್ ಬಗ್ಗೆ ನಿಮಗೆ ಬಹಳ ಒಂದು ಪ್ರೇಮ ಅದ, ನಮಗೆ ಬಹಳ ಆಶ್ಚರ್ಯ. ನೀವು ವೃತ್ತಿಯೊಳಗ ಒಂದು ಶಿಸ್ತಾಗಿ ನೀವು ಆರ್ಮಿ ಮತ್ತು ಮರ್ಚೆಂಟ್ ನೇವಿಯಲ್ಲಿ ಕಳೆದಂಥವ್ರು, ಆ ಶಿಸ್ತನ್ನು ಜೀವನದಲ್ಲಿ ಅಳವಡಿಸಿಕೊಂಡಂಥವ್ರು. ಆಕಾಶವಾಣಿಗೆ ಬಂದಿದ್ದೀರಾ. ಈ ಸಂದರ್ಭದೊಳಗ ತಮ್ಮ ಅನಿಸಿಕೆಗಳು, ಭಾವನೆಗಳು ಏನಿದೆ?
Yes, sir, thank you. I am very glad that I have been first invited All India Radio. First thing is, I am a son of a teacher. So naturally, my father used to teach in the house. I had to listen. So that made me to have a taste and passion for English language and literature. ನಮ್ಮ ತಂದೆಯವರು ಮನೆಯಲ್ಲಿ ಟ್ಯೂಷನ್ ಹೇಳ್ತಾ ಇದ್ರು, ನಾನು ಅದನ್ನು ಕೇಳ್ತಾ ಇದ್ದೆ. ಕೇಳಿ ಕೇಳಿ ನನಗ ಇಂಗ್ಲಿಷ್ ಲ್ಯಾಂಗ್ವೇಜ್ ಬಗ್ಗೆ, ಇಂಗ್ಲಿಷ್ ಭಾಷಾದ ಬಗ್ಗೆ, ಇಂಗ್ಲಿಷ್ ಸಾಹಿತ್ಯದ ಬಗ್ಗೆ ಇಂಟ್ರೆಸ್ಟ್ ಬಂತು. ಹಿಂಗಾಗಿ I loved English literature for passion and I have devoted lot of time to have a mastery over English language and literature.
ಎತ್ತನ ಮಾಂಬರ ಎತ್ತನ ಕೋಗಿಲೆ ಅಂತಾರ. ತಾವು ಒಬ್ಬ ex service man, ex service man ಆಗಿ ಮಿಲಿಟರಿ ಸೇವೆ ಮಾಡಿದಂಥವ್ರು, ಮರ್ಚೆಂಟ್ ನೇವಿಯೊಳಗೆ ಕೆಲಸ ಮಾಡಿದಂಥವ್ರು. ಈ ಭಾಷೆಯ ಬಗ್ಗೆ, ಒಂದು ಲ್ಯಾಂಗ್ವೇಜ್ ಬಗ್ಗೆ ಒಂದು ಆಸಕ್ತಿ ತೆಗೆದುಕೊಂಡು ಅಲ್ಲಿ ಆಳವಾದ ಅಧ್ಯಯನ ಮಾಡೋದೇನಿದಲ್ಲ, ನಿಜವಾಗಿ ಸೋಜಿಗ ಮತ್ತು ಬಹಳ ಸಂತೋಷ. ಇವತ್ತು ಎಷ್ಟೋ ಜನ ಸೈನ್ಸ್ ಓದ್ತಾರ ಅಥವಾ ಬೇರೆ ಜೀವನೋದ್ದೇಕ ತಾಂತ್ರಿಕ ಶಿಕ್ಷಣ ಮಾಡ್ಕೋತಾರ. ಜೀವನ ಒಂದು ನಿರ್ವಹಣೆಗೋಸ್ಕರ ನಾಳೆ ಮುಂದೆ ಅವರಿಗೆ ಒಂದು ವ್ಯಕ್ತಿತ್ವ ವಿಕಸನ ಕುರಿತಂತೆ ಪ್ರಶ್ನೆಗಳು ಬಂದಾಗ ಅವಾಗ ಭಾಷೆ ನೆನಪಾಗ್ತದೆ. ಅಷ್ಟೊತ್ತಿಗೆಲ್ಲ ಎಷ್ಟೋ ಅವರು ಕಳ್ಕೊಂಡಿರ್ತಾರೆ. ಅದಕ್ಕೆ ನೀವು ಆ ಭಾಷೆಯ ಬಗ್ಗೆ ಇಂತಹ ಒಂದು ಅನನ್ಯವಾದ ಪ್ರೀತಿಯನ್ನ ಬೆಳೆಸ್ಕೊಂಡಿರಿ, ಏನು ಇದಕ್ಕೆ ಕಾರಣ?
I have used pen and gun equally well. And second thing is, my subject was English major and I was graduated from Karnataka College in the year nineteen seventy-four from Karnataka University, Dharwad. So our teachers, they inspired us to have a great taste for language and literature. I owe too much for Karnataka College to have a gifted teachers who taught us in such a way that you should shine wherever you go and stand on the platform. ನಮ್ಮ ಕರ್ನಾಟಕ ಕಾಲೇಜಲ್ಲಿ ಒಳ್ಳೆ ಟೀಚರ್ಸ್ ಇದ್ರು. Professor K S Nanachar, Professor V A Nadgiru, V S Kulkarni ಅವರಿದ್ರು, ವೀಣಾ ಶಾಂತೇಶ್ವರಿ, ವೀಣಾ ಯಲಬುರ್ಗಿ ಅವರಿದ್ರು, ಶಾಂತಿ ಐಜಾಕ್ ಮೇಡಮ್ ಇದ್ರು, ಸರೋಜಿನಿ ಸಿಂತ್ರಿ ಮೇಡಮ್ ಇದ್ರು. ಸೊ ಹೀಗಾಗಿ ಅವ್ರು ಕಲ್ಸೋದು ನೋಡಿ ನಮಗೆ we were inspired. We were so much fascinated for English language literature that you must have to study thorough in literature.
hmm
That was the guidance they had given for us.
English ಭಾಷೆಯನ್ನು ನಾನು ಕಲಿಬೇಕು, ಇಂಗ್ಲಿಷ್ ಭಾಷೆಯ ಒಂದು ಸಾಹಿತ್ಯ ಏನಿದೆಲ್ಲ ಬಹಳ ಶ್ರೀಮಂತವಾದ ಸಾಹಿತ್ಯವನ್ನು ಅರ್ಥ ಮಾಡ್ಕೋಬೇಕು ಅಂತ ಅವಾಗಲೇ ಅನಿಸ್ತು.
ಅನಿಸ್ತದೆ.
English is a literature of knowledge, English is a literature of power ಅಂತ ಹೇಳ್ತೀರಿ.
ನೀವು ಇಂಗ್ಲಿಷ್ ಸಾಹಿತ್ಯವನ್ನು ಅಭ್ಯಾಸ ಮಾಡುವಂತಹ ಒಂದು ಅವಕಾಶ ನಿಮಗೆ ಯಾವಾಗ ಸಿಕ್ತು? ಹೇಗೆ ನೀವು ಇಂಗ್ಲಿಷ್ ಸಾಹಿತ್ಯವನ್ನ ನೀವು ಅಭ್ಯಾಸ ಮಾಡಕ್ಕೆ ಶುರು ಮಾಡಿದ್ರಿ?
ನಮ್ಮ ತಂದೆಯವರು ಇಂಗ್ಲಿಷ್ ಕಲಿಸಿದ್ರು. ನಾ ಕೇಳಿ ನನಗೆ ಇಂಗ್ಲಿಷ್ ಜಾಸ್ತಿ ಬಂದಿದೆ. ಓದೋದು ನಾನು ಕಮ್ಮಿನೇ ಇತ್ತು. ಆದ್ರ ನಾನು ಕಾಲೇಜಿಗೆ ಬಂದ್ಮೇಲೆ ಓದಿಕ್ ಶುರು ಮಾಡಿದೆ. ಆವಾಗ ಓದಿಕ್ ಶುರು ಮಾಡಿದ್ಮೇಲೆ literature of knowledge and literature power ಅಂದ್ರೇನು ಆವಾಗ ನಮ್ಗೆ ಅರ್ಥ ಆಯ್ತು. Books on science, religion, magic, botany, zoology, physics, chemistry, geology, they give us knowledge. They don't have artistic quality. But literature power, works of Shakespeare, Milton, Wordsworth, Tennyson, Shelley, Keats and Byron.
ನೀವು ಅವರ ಸಾಹಿತ್ಯವನ್ನು ಓದ್ಕೊಂಡು ಅರ್ಥ ಮಾಡಿರಲ್ಲ, ನಿಮ್ಗೆ ಏನು ಯಾವ ರೀತಿ ಪ್ರಭಾವ ಬೀರಿದ ಇಂಗ್ಲಿಷ್ ಸಾಹಿತ್ಯ?
For example, works of Shakespeare, they teach us moral lesson, how one can face lot of problems in life and how to find a solution for that one. ಜೀವನ ಪರ್ಯಂತ ನಮ್ಮ ಜೀವನವನ್ನು ಪರಿಪೂರ್ಣತೆ ಮಾಡ್ತಾವ. ಆಮೇಲೆ ಒಂದು ಮಾರಲ್ ಲೆಸನ್ ಕಲಿಸಾವು. For example, Macbeth, over ambition. So he wanted to become a king of Scotland and England by shortcut methods. So he did it, and finally he had to face tragic consequences. Macbeth ತನ್ನ ಇಚ್ಛೆಯನ್ನು ಪೂರ್ಣಗೊಳಿಸಲಿಕ್ಕೆ ಬ್ಯಾಂಕೋ ಮತ್ತು ಡಂಕನ್ ಅನ್ನ ಕೊಂದು ಅವನು ರಾಜ ಆದ. ಅದು ಶಾರ್ಟ್ಕಟ್ ಮೆಥಡ್. ಅದರಿಂದ ಏನಾಯ್ತಂದ್ರೆ ಅವನು ರಾಜ ಆದ, ಅವನ ಮನಸ್ಸು ಸ್ಥಿರವಾಗಿ ಉಳಿಲಿಲ್ಲ. ಅವನಿಗೆ what is good and what is bad he cannot differentiate it.
Macbeth tragedy Shakespeare ಒಂದು ಸೋದಾರಣೆಯೊಂದಿಗೆ ವಿವರಿಸ್ತಾನೆ.
Second one, Hamlet, postponement.
hmm
He was not taking any decisions. To be or not to be the question. That was the main cause for his tragedy. Third one, King Lear. He took wrong judgment. Two elder daughters, Goneril and Regan, both deceived King Lear, and Cordelia was the only ideal daughter. So she, uh, she was the only ideal daughter. King Lear ತನ್ನ ಹಿರಿಯ ಮಗಳು ಗಾನ್ರೆಲ್ ಮತ್ತು ರೆಗನ್ ಇಬ್ಬರ ಮೇಲೆ ವಿಶ್ವಾಸ ಇಟ್ಟು ತನ್ನ ಪ್ರಾಪರ್ಟಿಯನ್ನು ಹಂಚಿದ. ಆದ್ರೆ ಅವನು ಕಷ್ಟದಲ್ಲಿ ಬಂದಾಗ ಗಾನ್ರೆಲ್ ಮತ್ತು ರೆಗನ್ ಮನೆಗೆ ಹೋದ್ರೆ they did not like him.
Krishna Huddar ಅವರೇ, ಅಂದ್ರೆ ಎಷ್ಟು ನಿಮಗೆ ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರಿದೆ ಈ ಒಂದು ಲಿಟ್ರೇಚರ್ ಓದಬೇಕು ಅಂತೇಳಿ ನಿಮಗೆ ಹುಮ್ಮಸ್ಸು ಹೆಂಗ್ ಬಂತು?
It was my passion.
ಶೇಕ್ಸ್ಪಿಯರ್ನ ವಿಶೇಷತೆ ಏನು ಅಂದ್ರೆ, ನಾವು ತಿಳಿದ ಮಟ್ಟ ಚಿಕ್ಕವರಿದ್ದಾಗ ನಾವೆಲ್ಲ ಶೇಕ್ಸ್ಪಿಯರ್ ನಾಟಕಗಳನ್ನ ನೋಡಿ ಕೇಳಿವಲ್ಲ, ಆ ನಾಟಕಗಳನ್ನ ನೋಡಿದ್ವು ಕೂಡ ಸಾಕಷ್ಟು ನಮ್ಮ ಟೀಚರ್ಸ್ ನಾಟಕಗಳನ್ನ ಮಾಡಿಸ್ತಿದ್ರು. ಅದು ಕೊನೆ ಏನಿರ್ತಲ್ಲ ಯಾವಾಗ್ಲೂ ಕೂಡ ಟ್ರಾಜಿಕ್ ಎಂಡ್ ಶೇಕ್ಸ್ಪಿಯರ್ ನಾಟಕಗಳಲ್ಲಿ ಬಹಳ ವಿಶೇಷತೆ ಅಂದ್ರೆ ಅದು ಇಷ್ಟು ಪ್ರಭಾವ ಬೀರ್ತಿತ್ತಲ್ಲ, ಎಷ್ಟೋ ಜನ ಆ ಒಂದು ನಾಟಕಗಳನ್ನ ಕೇಳಿ ನಾಟಕಗಳನ್ನ ಬರ್ದಾರೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರೇ ತಗೊಂಡ್ರೆ ಇವತ್ತು ಕನ್ನಡದೊಳಗ ಒಂದು ಧೀಮಂತ ನಾಟಕಗಳನ್ನ ಬರೀಲಿಕ್ಕೆ ಸಾಧ್ಯ ಆಯ್ತು ಅವರಿಗೆ. ಶೇಕ್ಸ್ಪಿಯರ್ ಅವ್ರ ಮೇಲೆ ಬಹಳ ಪ್ರಭಾವ ಬೀರಿದ್ದಾರೆ. ಶೇಕ್ಸ್ಪಿಯರ್ ವಿಶೇಷತೆ ಬಗ್ಗೆ ನೀವು ಬೇರೆ ಬೇರೆ ಮತ್ತೇನು ಓದ್ಕೊಂಡಿದ್ದೀರಿ?
Shakespeare dramas ಇಡೀ ಜಗತ್ತಿನಲ್ಲಿ ಪ್ರತಿಯೊಂದು ದೇಶದಲ್ಲಿ ಅವು ಇಂಪ್ಯಾಕ್ಟ್ ಇನ್ಫ್ಲೂಯೆನ್ಸ್ ಆಗ್ಯಾವ.
ಹ್ಮ್
ಎರಡನೇದು, ಅದರಲ್ಲಿ ಏನು ಅಡಗಿದೆ ಅದು ಅದು ನಾವು we people are facing those problems in day to day life. For example, to be or not to be the question.
ಜೀವಿಸಲು ಬೇಡ. Life is a tale told by an idiot, full of sound and fury, signifying nothing.
ಶೇಕ್ಸ್ಪಿಯರ್ನ Macbeth story ಅದಲ್ಲ, ಅದರ ಕೊನೆ ಸಾಲುಗಳು ಏನಿದೆ, ಏನ್ ಹೇಳ್ತದೆ?
Life is a tale told by an idiot, full of sound and fury. ಜೀವನದಲ್ಲಿ ಏನೂ ಇಲ್ಲ, ಆಸೆ ದುರಾಸೆ ಇದರಿಂದ ಮನುಷ್ಯ ಎಲ್ಲಿವರೆಗೆ achieve by fair means it will have a good ending. If we achieve by foul means, very bad and tragic ending.
ತಪ್ಪಾದ ದಾರಿ ಹಿಡಿದ್ರೆ ನಮಗೆ ದುಃಖಕ್ಕೆ ಖಂಡಿತವಾಗಿ ನಾವು ಬಲಿಯಾಗಬೇಕಾಗ್ತದೆ. ಅದನ್ನೇ ನಾವು ಸರಿಯಾದ ಒಂದು ಸಾಂಸ್ಕೃತಿಕ ಮಾರ್ಗವನ್ನು ಹಿಡಿದ್ರೆ, ಸತ್ಯ ಮಾರ್ಗವನ್ನು ಹಿಡಿದ್ರೆ ಖಂಡಿತವಾಗಿ ಕೂಡ ನಮಗೆ ಆನಂದದ ಅನುಭೂತಿ ಆಗ್ತದೆ. ಇದು ಶೇಕ್ಸ್ಪಿಯರ್ನ ಒಟ್ಟಾರೆ ಈ ಮ್ಯಾಕ್ಬೆತ್ನ ಸ್ಟೋರಿಯಿಂದ ನಾವು ತಿಳ್ಕೊಳ್ಬೇಕಾದಂಥದ್ದು.
ಇದೇ ಲೈನ್ಸೆ ಶೇಕ್ಸ್ಪಿಯರ್ ಹೆಮ್ಲೆಟ್ ಅಲ್ಲಿ ಹೇಳಿದ್ದಾನೆ, there is nothing but good or bad, but thinking makes it so.
ಕೆಟ್ಟದ್ದು ಒಳ್ಳೇದು ಅಂತ ಯಾವುದೂ ಇಲ್ಲ, ಆದ್ರೆ ನಮ್ಮ ವಿಚಾರಗಳಿಂದ ಅದು ಇದು ಕೆಟ್ಟದ್ದು ಇದು ಒಳ್ಳೇದು ಅಂತ ನಾವು ಅನ್ಕೋತೀವಿ.
ಅದನ್ನೇ ಮಿಲ್ಟನ್ ಪ್ಯಾರಡೈಸ್ ಲಾಸ್ಟ್ ಹೇಳಿದ್ದಾನೆ, a mind can make a heaven of a hell or hell of a heaven.
ಹ್ಮ್ ಹ್ಮ್ Hmm mind can make a heaven of a hell or hell.
Hell and hell of a heaven.
ನಮ್ಮಲ್ಲಿ ಒಂದು ಮಾತದಲ್ಲ, ಮನಸ್ಸೇ ಮಾಧವ ಅಂತೀವಿ. ಈಗ ನಾವು ಮನಸ್ಸು ನಮ್ಮನ್ನ ಏನ್ ಬೇಕಾದ್ರೂ ಮಾಡ್ಬೋದು, ಅಂದ್ರೆ ಉನ್ನತ ಸ್ಥಾನಕ್ಕೂ ಕರ್ಕೊಂಡು ಹೋಗ್ಬೋದು, ಪಾತಾಳಕ್ಕೂ ಕರ್ಕೊಂಡು ಹೋಗ್ಬೋದು. ಹಾಗೆ ಮನಸ್ಸನ್ನ ನಾವು ನಿಯಂತ್ರಣ ಬಹಳ ಅವಶ್ಯಕತೆ ಇದೆ ಅನ್ನೋದನ್ನ ಮಿಲ್ಟನ್ ತನ್ನ ಒಂದು ಕೃತಿಗಳ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾನೆ.
ಮಿಲ್ಟನ್ ಒಂದು he wrote an masque in the year sixteen thirty seven.
hmm Hmm
The name of the masque was Comus. The last lines of Comus, mortals that would follow me, love virtue she alone is free, she can teach you, teach you how to climb higher than the sphere climb. If virtue feeble were, heaven itself would stoop her.
ಹ್ಮ್ ಸ್ವರ್ಗ ನಿಮ್ಮನ್ನು ಹುಡ್ಕೊಂಡ್ ಬರ್ತದೆ, ನೀವು ಆ ಒಂದು ಮಟ್ಟಿಗೆ ನೀವು ಹೋಗ್ಲಿಕ್ಕೆ ಸಾಧ್ಯ ಆದ್ರೆ ಆ ಪ್ರೀತಿಯನ್ನ ನಿಮ್ಮ ಹೃದಯದಲ್ಲಿ ತುಂಬಿಕೊಳ್ಳಿ ಅಂತ ಹೇಳ್ತಾನೆ
ಹಾ ಸ್ವರ್ಗ ಹಾ It reaches to higher sphere.
Krishna Huddar ಅವರೇ. ಇದ್ರಾಗ ನಮ್ದು ಶಂಕರಾಚಾರ್ಯದ ಒಂದು ಅದ್ವೈತ ಸಿದ್ಧಾಂತ ಅದ. ಅಂದ್ರೆ ನಾವು ಒಳಗಡೆ ಒಂದು ಲೋಕ ಅದ, ಹೊರಗಡೆ ಒಂದು ಲೋಕ ಅದ. ಅದನ್ನು ಒಳಗಡೆ ನಾವು ಸರಿಯಾಗಿಬಿಟ್ರೆ ಹೊರಗೆ ತನ್ನಿಂತಾನೆ ಸರಿ ಆಗ್ತದೆ. ಎಂಥ ಇದ್ರಿ ಅವರು ಬಹಳ ಒಂಥರ ಫಿಲಾಸಫರ್ಸ್ ನೋಡ್ರಿ, ತತ್ವಜ್ಞಾನಿಗಳ ತರ ನಮ್ಮ ಇಂಗ್ಲಿಷ್ ಬರಹಗಾರರು, ಇಂಗ್ಲಿಷ್ ಪೋಯೆಟ್ಗಳು, ಇಂಗ್ಲಿಷ್ ನಾವೆಲಿಸ್ಟ್ ನಮ್ಗೆ ಕಾಣ್ತಾರೆ. ಅದಕ್ಕೆ ಅವರು ಅಂತಾರಾಷ್ಟ್ರೀಯ ಭಾಷೆಯಾದ ಇಂಗ್ಲಿಷ್ನೊಳಗ ಬಹಳ ಇಷ್ಟು ಉಚ್ಚ ಕೃತಿಗಳನ್ನು ಬರೆದ್ರಲ್ಲ, ಅದು ನಮ್ಮ ಮೇಲೆ ಎಲ್ಲರ ಮೇಲೆ ಜಗತ್ತಿನಾದ್ಯಂತ ಯಾರು ಸಾಹಿತ್ಯ ಆಸಕ್ತರಿದಾರ ಅವ್ರ ಮೇಲೆ ಪ್ರಭಾವ ಬೀರೋದು. ಹೌದಲ್ರಿ? ನೀವು ಅದ್ರೊಳಗೊಬ್ರು. ಈಗ ನೀವು ಮಿಲ್ಟನ್ ಹೇಳ್ತಾ ಇದ್ರಿ, ಶೆಲ್ಲಿ ಬಗ್ಗೆ ನೀವು ಬಹಳ ಒಂದು ಒಲವು ಇಟ್ಕೊಂಡಿದ್ದೀರಿ.
ಹೌದು.
ಏನದು ಶೆಲ್ಲಿ ಬಗ್ಗೆ ನೀವೇನ್ ತಿಳ್ಕೊಂಡಿದ್ದೀರಾ?
Shelley Shelley was born in seventeen ninety-two and died in eighteen twenty-two.
hmm
The, the most musical and most melancholy dreamer of dreams and lyric lord of England.
ಅಂದ್ರೆ ಬರೇ ಮೂವತ್ತು ವರ್ಷ. hmm hmm Lyric lord of ಅಂದ್ರೆ ಅಂತ ಸಣ್ಣ ವಯಸ್ಸಿನೊಳಗನ ಅಂದ್ರೆ ಈ ಒಂದು ಕರತಲಾಮಲಕ ಆಗಿದ್ರು ಅವರು ಇಂಗ್ಲಿಷ್ ಬರವಣಿಗೆಯಲ್ಲಿ. ಅವ್ರು ಲಿರಿಕ್ ಲಾರ್ಡ್ ಅಂತ ಅವ್ರನ್ನ ಗುರುತಿಸ್ತಾರೆ ಈಗೂ ಕೂಡ.
Pastoral Elegy was Adonais, which was written on the death of his friend John Keats in eighteen twenty-one. In Adonais he mentions in the fifty-fourth stanza, Life like a dome of many coloured glass and and stains white redness of eternity, death tramples into fragment.
hmm hmm
ಜೀವನ ಅಂತಂದ್ರೆ ಇದು ಒಂಥರ ಕಲರ್ ಇದ್ದಂಗ, ಬ್ಲ್ಯಾಕ್ ಇರ್ತದ, ಒಮ್ಮೆ ವೈಟ್ ಇರ್ತದ, ಒಮ್ಮೆ ರೆಡ್ ಇರ್ತದ, ಕಲರ್ ಗ್ಲಾಸ್ ಇದು. ಎಲ್ಲಾ almost all people are facing these problems more or less.
hmm ಹ್ಮ್ ನಾವು ಅಂದ್ರೆ ನಮ್ಮ ಒಂದು ಮುಖಾಡ ಹಾಕೊಂಡ್ಬಿಟ್ಟಿವಿ. ಎಲ್ಲರ ಜೀವನದೊಳಗೂ ದುಃಖ ಸುಖ ಅನ್ನೋದು ಸಾಮಾನ್ಯವಾಗಿ ಬಂದೇ ಬರ್ತದೆ. ಈಗ ನೋಡ್ರಿ, ಅವನು ಗೆಳೆಯ ಒಂದು ಕಳ್ಕೊಂಡ್ಮೇಲೆ ಅವನಿಗೇನಾಗಿದೆ ಅಂದ್ರೆ ತನ್ನ ದುಃಖ ಹೊರಗೆ ಬಂತು. ನಾವ್ ಏನ್ ಬಹಳ ಸುಖವಾಗಿದ್ದೆ ಅಂತ ತಿಳ್ಕೊಂಡಿದ್ದವ, ಆದ್ರೆ ಆಮೇಲೆ ನೋಡೋದು ಗೆಳೆಯನೇ ಇಲ್ಲಲ್ಲ, ಅವಾಗ ಆ ದುಃಖ ಉಮ್ಮಳಿಸಿ ಬಂದಾಗ ಅವನಿಗೆ ಈ ತರ ಭಾವನೆಗಳು ಬರ್ತದೆ. ಅಂದ್ರೆ ಎಲ್ಲರ ಜೀವನದೊಳಗೂ ನಮ್ಗೇನಾಗ್ತದೆ, ಒಂದು ದುಃಖ ಸುಖ ಅನ್ನೋದು ಬಂದೇ ಇದ್ದೇ ಇರ್ತದೆ. ಆದ್ರೆ ನಾವು ಮುಖಾಡ ಹಾಕೊಂಡಿರ್ತೀವಿ, ಹೌದಿಲ್ರಿ? ಇಂಥವೆಲ್ಲ ಕೃತಿಗಳೇನಿದೆ ಅಲ್ಲ, ಉತ್ಕೃಷ್ಟವಾದ ಕೃತಿಗಳು ನಮ್ಗೆ ಪ್ರಭಾವ ಬೀರ್ಲಿಕ್ಕೆ ಕಾರಣ ಅಂದ್ರೆ ನಮ್ಮ ಒಳಗನ್ನ ನಾವು ಎತ್ತಿ ತೋರಿಸ್ತಾವ.
ಅದಕ್ಕೆ ಅವನು ಓಡ್ ಟು the ವೆಸ್ಟರ್ನ್ದಲ್ಲಿ ಹೇಳ್ದ, O wind, lift me as a leaf, a wave, a cloud, I fall on the thorns of life I bleed. If winter comes, can spring be far behind?
Wow. Hmm
So there are four seasons in Europe: summer, rainy season, winter and spring.
hmm Okay.
In India there are only three seasons: summer, winter and rainy season.
ಅಂದ್ರೆ ಅವನು ಹೇಳೋದು ಅರ್ಥ ಅಂದ್ರೆ ಅವ್ನು ಕಂಡ್ಕೊಂಡದ್ದು ಆ ಸಣ್ಣ ವಯಸ್ಸಿನೊಳಗೆ ನಮ್ಗೆ ಅರ್ಥ ಆಗಿದ್ದೇನು ಅಂತಂದ್ರೆ, ಆ ಈ ನಮ್ಮ ಸೀಸನ್ಗಳು ಹೆಂಗ, ನಾಲ್ಕು ಸೀಸನ್ಗಳೊಳಗೆ ನಮ್ಮ ಬೇರೆ ಬೇರೆ ನಮ್ಮ ದೈಹಿಕವಾಗಿ ನಾವೇನು ಅನುಭವಿಸ್ತೀವಲ್ಲ, ಮಾನಸಿಕವಾಗಿ ಕೂಡ ನಾವು ಒಳಗಡೆ ಈ ತರ ನಮಗೆ ದುಃಖ ಸುಖ ಅನ್ನೋದು ಕೂಡ ಸಾಮಾನ್ಯವಾಗಿ ಬಂದೇ ಬರ್ತಾವೆ. ದೇಹ ಹೆಂಗ ಒಂದು ಹೊರಗಡೆ ಆ ಒಂದು ವಾತಾವರಣಕ್ಕೆ ಅನುಗುಣವಾಗಿ ತನ್ನ ನೋವನ್ನು ಅನುಭವಿಸೋದು, ಮಾನಸಿಕವಾಗಿ ಕೂಡ ಈ ಯಾವ ಒಂದು ವಾತಾವರಣದ ಗಲಿಬಿಲಿ ಇಲ್ಲದೆ ಇದ್ರೂ ಕೂಡ ಮನಸ್ಸಿನಲ್ಲಿ ಕೂಡ ಈ ಒಂದು ದುಃಖ ಸಂತೋಷಗಳು ನಮಗೆ ಒಟ್ಟಿಗೆ ಬರ್ತಾವ. ಅವುಗಳನ್ನ ಎದುರಿಸೋದನ್ನು ಕಲಿಬೇಕು ಅನ್ನೋದು ಮಿಸ್ಟರ್ ಶೆಲ್ಲಿ ಶೆಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ನೋಡಿ, ಅಷ್ಟು ಸಣ್ಣ ವಯಸ್ಸಿನೊಳಗೆ ಆ ಶೆಲ್ಲಿಗೆ ಈ ಎಲ್ಲ ವಿಷಯಗಳು ಹೆಂಗೆ ಅರ್ಥ ಆಗಿರ್ಬಹುದು ಹುದ್ದಾರವ್ರೆ?
He was completely influenced by Greek philosophy.
Hmm
He believed in Platonic love. Platonic love means it stars, planets, they all create a certain type of music, love also.
hmm
So it is it is universal. So he believes in Greek philosophy and especially Platonic love.
Hmm
That is the everlasting love. ಅವನು ಹೇಳ್ದ, worlds on worlds rolling like a bubbles on the river from creation to decay.
Hmm hmm
ಅದನ್ನೇ ನಮ್ಮ ಪುರಂದಾಸರು ಹೇಳಿದ್ದಾರೆ, ಯಾರಿಗೆ ಯಾರು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳಿ ನಿಜವಲ್ಲ ಹರಿಯೇ.
ಹಾ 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 ಹೌದು. ನಮ್ಮ ಶಂಕರಾಚಾರ್ಯರು ಮಧ್ವಾಚಾರ್ಯರು ಮಾಡಿದಂತಹ ಈ ತತ್ವಶಾಸ್ತ್ರದ ಒಂದು ಪರಿಕಲ್ಪನೆಗಳಿದೆಯಲ್ಲ, ಅವು ನಮ್ಮ ವೆಸ್ಟರ್ನ್ ಪೊಯೆಟ್ಸ್ ಮೇಲೆ ಕೂಡ ಸಾಕಷ್ಟು ಪ್ರಭಾವ ಬೀರ್ಯಾವ. ಅಂದ್ರೆ ಅವು ನಮ್ಮ ಭಾರತೀಯ ಇತಿಹಾಸವನ್ನ, ಪ್ರಾಚೀನ ಇತಿಹಾಸವನ್ನ ಅವರು ಅರ್ಥ ಮಾಡ್ಕೊಂಡು, ಅದ್ರೊಳಗೆ ಕೀಟ್ಸ್ ಕೂಡ ಒಬ್ಬ. ಕೀಟ್ಸ್ ಬಗ್ಗೆ ನಿಮಗೊಂದು ಒಳ್ಳೆ ಅಭಿಮಾನ. ಹೇಗೆ ಕೀಟ್ಸ್ ಅನ್ನು ನೀವು ಬಹಳ ಅಭಿಮಾನ ಪಡ್ತೀರಿ? ಕೀಟ್ಸಿನ ಯಾವ ಬರಹಗಳು, ಯಾವ ಒಂದು ರಚನೆಗಳು ತಮಗೆ ಹಿಡಿಸ್ತಾವು?
ಕೀಟ್ಸನು ನನಗೆ six Odes of John Keats, Ode to a Nightingale, Ode on a Grecian Urn, Ode to Psyche, Ode to Indolence and Ode to Autumn. And in Ode to Nightingale, he says, Nightingale is an immortal bird.
ಹೌದು.
How rich is to die when the nightingale is singing.
<laughs> ನೋಡ್ರಿ, ಅಂದ್ರೆ ನೈಟಿಂಗೇಲ್ ಹಾಡ್ತಾ ಇರ್ಬೇಕಿದ್ರೆ ಸಾವು ಬಂದು ಬಿಡಬಾರ್ದೆ, ಅದೆಂತ ಸುಖ ಅಂತ ಹೇಳ್ತಾ ಇದ್ದ ನಾವು. ಎಂತ ಮಾತ್ರ ಇದು.
Then he says in Ode to the uh, Grecian Urn, heard melodies are sweet, but those unheard are sweeter.
ಕೇಳಿದ್ದನ್ನು ನಾವು ಚೆನ್ನಾಗಿದೆ ಅಂತೀವಿ, ಕೇಳಿದ್ದು ಇನ್ನೂ ಚೆನ್ನಾಗಿದೆ.
ಅದೇ ಚೆನ್ನಾಗಿದೆ ಅಂತತೆ
ಆ ಅನ್ವೇಷಣೆಯೊಳಗೆ ನಾವಿರ್ಬೇಕು ಅಂತ ಒಂದು.
ಇರ್ಬೇಕು. ಆಮೇಲೆ last two lines of Ode to the Grecian Urn, beauty is truth and truth is beauty, that is all ye know on earth and all ye need to know.
ಹಾ hmm
Satyam Shivam Sundaram.
ಆ ಹಾ <laughs> ಸತ್ಯ ಅಷ್ಟು ಸುಂದರವಾಗಿದೆ ಅಥವಾ ಶಿವಮಯವಾಗಿದೆ. ಹ್ಮ್ ಅಂದ್ರೆ ಅಷ್ಟು ಕಠೋರ ಅದು. ಶಿವ ಹೆಂಗೆ ಕಠೋರ ಹಾಗೆ ಕಠೋರವಾಗಿದೆ ಮತ್ತೆ ಸುಂದರವಾಗಿದೆ. ಯಾರು ಸತ್ಯವನ್ನ ಅನುಸರಿಸ್ತಾರೆ ಅವ್ರಿಗೆ ಅದು ಬಹಳ ಸುಂದರವಾಗಿ ಕಾಣ್ತದೆ. ನೋಡಿ, ಇಂಥ ಈ ಒಂದು ಸಿದ್ಧಾಂತಗಳನ್ನ ಈ ಈ ಒಂದು ಇಂಗ್ಲಿಷ್ ಕವಿಗಳು ಕಂಡುಹಿಡಿತಾರ, ಕಂಡ್ ಅವ್ರನ್ನ ಒಪ್ಕೋತಾರ ಅಂದ್ರೆ ಸಾರ್ವತ್ರಿಕವಾದಂತಹ ಕೆಲವೊಂದು ಸತ್ಯ ಸಂಗತಿಗಳು ಅದಾವಲ್ಲ, ಇವು ಯಾವುದೇ ಕವಿ ಆದ್ರೂ ಕೂಡ ಅವು ಪ್ರಖರವಾಗಿ ಬೆಳಕಿಗೆ ಬಂದ ಬರ್ತವೆ ಅವರ ಕೃತಿಗಳ ಮೂಲಕ ಅಲ್ಲ.
ಅದಕ್ಕೆ ಅದಕ್ಕೆ ಕೀಟ್ಸನ್ ಗೋರಿ ಮೇಲೆ these lines are written the grave of John Keats.
ಹ್ಮ್ ಹಾ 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 ಹಾ
Here lies one whose name was writ in water, thus ended a life which was miracle of twenty-five.
hmm ಕ್ಯಾ ಬಾತ್. ಅವರು ಇಪ್ಪತ್ತೈದು ವರ್ಷಕ್ಕ ತೀರ್ಕೊಂಡ್ರ? ಏನು ಹಂಗ?
Born in seventeen ninety-five, died in eighteen twenty-one.
Okay, oh my god. ಈಗ ಸಣ್ಣ ವಯಸ್ಸಿನಲ್ಲೇ ಈ ಸಾಧನೆ ಮಾಡಿದ್ರು ನೋಡ್ರಿ ಅವರು.
ಹೌದು ಹೌದು.
ಎಷ್ಟು ಓದ್ಕೊಂಡಿರ್ಬೋದು ಅವಾಗ ಅವರು. ಹ್ಮ್ ನೋಡ್ರಿ.
ಅವ್ರಿಗೆ ಗ್ರೀಕ್ ಲ್ಯಾಂಗ್ವೇಜ್ ಮತ್ತು Homer Homer was a born by birth he was blind, but he wrote two epics, Iliad and Odyssey.
hmm
They deal about Trojan War, Helen of Troy.
ಹ್ಮ್ ಹೋಮರ್ನ ಈ ಕೃತಿಗಳ ಬಗ್ಗೆ ಹೇಳ್ರಲ್ಲ, ಅಂದ್ರೆ ಅವ್ರು ಯಾಕೆ ನಮ್ಮ ಇವರು ಕೀಟ್ಸ್ ಇದನ್ನ ಎಷ್ಟು ಇನ್ಫ್ಲುಯೆನ್ಸ್ ಆಗಿದ್ರು?
Greek wisdom, French beauty and Elizabethan life. After all, Shakespeare is supreme. Greek and Latin, those were treasured languages of Europe.
ಹೌದು.
So, Latin is very, very near to Sanskrit language. And Latin was a very treasured language of Europe. So, people liked Greek and Latin because it both were treasured languages.
Hmm.
Not only that, Greek writers, for example, Socrates was the first philosopher. Socrates, Plato, Aristotle, they were great philosophers, and actually Socrates brought philosophy from heaven to earth.
Hmm.
Later on, his students, actually Plato, who, who, who wrote called the book Republic.
ನೋಡ್ರಿ, ಈಗ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗಳು ಬಹಳ ಒಂದು ಅಮೂಲ್ಯವಾದಂತಹ ಕೃತಿಗಳನ್ನು ಕೊಟ್ಟವ.
ಹೌದು ಹೌದು
ಸಾಕ್ರೆಟಿಸ್ನೇ ಉದಾಹರಣೆಗೆ ಹೇಳ್ತೀರಿ ಅಂದ್ರೆ, ಒಂದು ಒಳ್ಳೆ ತತ್ವಜ್ಞಾನಿಗಳು ಹೇಗೆ ಒಂದು ಬರಹಗಳನ್ನು ಬರೀತಾರಲ್ಲ, ಅವರು ಒಂದು ಆ ಶತಮಾನದ ಒಂದು ಪ್ರಭಾವವನ್ನು ಬೀರ್ತಾರೆ. ಶತಮಾನದ ಒಂದು ನಾಗರಿಕತೆಗೆ ತಮ್ಮದೇ ಆದ ಒಂದು ಪ್ರಭಾವವನ್ನು ಬೀರಿ ಆ ನಾಗರಿಕತೆ ಬದಲಾಗುವಲ್ಲಿ ಅವರು ತಮ್ಮ ಕಾಣಿಕೆ ನೀಡ್ತಾರೆ.
ಹೌದು
ಹೀಗಾಗಿ ಭಾಷೆ ಇದೆಯಲ್ಲ, ಅದಕ್ಕೆ ಬಹಳ ಅತ್ಯಂತ ಶಕ್ತಿಯುತವಾದದ್ದು ಭಾಷೆ.
ಹೌದೌದು.
ಅದಕ್ಕೆ ಲೇಖನಿ ಬಹಳ ಹರಿತ ಅಂತ ಹೇಳ್ತಾರಲ್ಲ, ಖಡ್ಗಕ್ಕಿಂತ ಆ ಪೆನ್ನು ಬಹಳ ಶಕ್ತಿಯುತವಾಗಿದೆ. ಅದನ್ನ ಈ ಎಲ್ಲ ಬರಹಗಾರರು ಸಿದ್ಧ ಮಾಡ್ತಾರೆ. ಈಗ ಬೈರನ್ ಮತ್ತು ಡೆನ್ನಿಸನ್ ಅವರ ಕೃತಿಗಳಲ್ಲಿ ಸಾಕಷ್ಟು ವಿಶೇಷತೆಯನ್ನು ತಾವು ಕಂಡಿರಿ. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
Byron, Eve of Waterloo, Child's Road Pilgrimage. Byron, he was a revolutionary poet. He was completely influenced by Napoleon Bonaparte. He mentions in one of his works, a drop of ink can make millions think.
ಓಹೋ, ಮಸಿಯ ಒಂದು ಹನಿ ಮಿಲಿಯನ್ ವಿಷಯಗಳನ್ನ ಹೊರತರುವಲ್ಲಿ ಸಶಕ್ತವಾಗಿ ಕೆಲಸ ಮಾಡ್ತದೆ.
Millions.
ಅಂದ್ರೆ ಲೇಖನಿ ಇಷ್ಟು ಪ್ರಭಾವಿತವಾಗಿದೆ, ಅದು ಸಾಕಷ್ಟು ವಿಷಯಗಳನ್ನ ಮುನ್ನೆಲೆಗೆ ತರಬಹುದು ಮತ್ತು ಅದು ಸಮಾಜದೊಳಗೆ ತನ್ನ ಪ್ರಖರವಾದ ಬೆಳಕನ್ನು ಬೀರಬಲ್ಲದು. ಆ ಒಂದು ಹನಿ, ಮಸಿಯ ಒಂದು ಹನಿ ಎಷ್ಟು ಚೆನ್ನಾಗಿ ಬರೀತಾರೆ ನೋಡ್ರಿ. ಆ ನೆಪೋಲಿಯನ್ ನೋಡ್ರಿ, ಬಹಳ ಒಂದು ಕೊನೆಗೆ ನೆಪೋಲಿಯನ್ ಕತೆ ಏನಾಯ್ತ್ರಿ, ಅಷ್ಟು ದೊಡ್ಡ ಸಾಧಕನಾಗಿ ನಾನೇ ಅಡ್ವೆಂಚರ್ ಮಾಡ್ತೀನಿ, ನಾನು ಇಡೀ ಜಗತ್ತನ್ನು ಗೆಲ್ತೀನಿ ಅಂತ ಹೋದವ, ಕೊನೆಗೆ ಮರಣಶೈಯಲ್ಲಿ ಹೇಳ್ತಾನಲ್ಲ, ನಾನು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೆ, ನಾನು ಅದನ್ನ ಸೋತು ಹೋಗ್ಬಿಟ್ಟೆ ಅಂತ ಹೇಳ್ತಾನ ಅಲ್ಲ. ಅದು ನೆನಪಿದೆ ನಿಮ್ಗೆ?
He was defeated in the Eve of Waterloo in eighteen fifteen, and he was kept in jail Saint Helena, and he Saint Helena in France.
hmm hmm
He died in eighteen twenty-one in Saint Helena jail in France.
hmm ನೋಡ್ರಿ, ಅಂದ್ರೆ ಅಂತಹ ದುರ್ಗತಿ ಬಂತು, ಮಹತ್ವಾಕಾಂಕ್ಷಿ ಇರುವಂತಹ ನೆಪೋಲಿಯನ್ಗೆ ಆ ತರ ಬಂತು. ಇವೆಲ್ಲ ವಿಷಯಗಳನ್ನ ಈ ತತ್ವಶಾಸ್ತ್ರ ಏನ್ ಹೇಳ್ತದಲ್ಲ, ಪ್ರತ್ಯಯ ಚೆನ್ನಾಗಿ ಬಿಂಬಿಸ್ತದ. ಅದನ್ನ ಈ ಇಂಗ್ಲಿಷ್ ಕವಿಗಳು, ಇಂಗ್ಲಿಷ್ ಬರಹಗಾರರು ತುಂಬಾ ಚೆನ್ನಾಗಿ ಗ್ರಹಿಸಿದ್ದಾರೆ. ಮತ್ತು ವಿಶೇಷವಾಗಿ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗಳು ಕೂಡ ಅಲ್ಲಿರುವಂತಹ ಒಂದು ಸಾಹಿತ್ಯ ದಿಗ್ಗಜರು ಎಲ್ಲ ವಿಷಯಗಳನ್ನ, ತತ್ವಶಾಸ್ತ್ರವನ್ನ ಯಥಾವತ್ತಾಗಿ ತಮ್ಮ ಒಂದು ಕೃತಿಗಳಲ್ಲಿ ತಗೊಂಡ್ಬಂದಾರೆ. ಹೀಗಾಗಿ ಅವು ಬಹಳ ಉನ್ನತ ಮಟ್ಟದಲ್ಲಿ ಇದೆ. ಅದಕ್ಕಾಗಿ ತಮಗೆ ಸಾಕಷ್ಟು ಪ್ರಭಾವ ಬೀರವು. ಮತ್ತು ಕೃಷ್ಣ ಹುದ್ದಾರ್ ಅವರೇ, ನೀವು ಮಿಲಿಟರಿ ಸರ್ವಿಸ್ ಆಯಿತು, ಆಮೇಲೆ ಮರ್ಚೆಂಟ್ ನೇವಿಯೊಳಗೆ ಕೆಲಸ ಮಾಡಿದ್ರಿ, ಆದರೂ ಕೂಡ ಬಂದು ನಿಮ್ಮ ಜೀವನೋತ್ಸಾಹವನ್ನು ಕಳ್ಕೊಳ್ಳಿಲ್ಲ. ನೀವು ಜೀವನೋತ್ಸಾಹವನ್ನು ಮುಂದಿಟ್ಟುಕೊಂಡು ಎಪ್ಪತ್ತು ವರ್ಷದ ಈ ಒಂದು ಸಂದರ್ಭದೊಳಗೂ ಕೂಡ ನೀವು ಉಪನ್ಯಾಸಗಳನ್ನು ಮಾಡ್ತೀರಿ, ಜನರಿಗೆ ಒಂದು ಬೆಳಕನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಹೇಗೆ ಈ ಎಲ್ಲ ಒಂದು ಇಂಗ್ಲಿಷ್ದ ಒಂದು ಒಳಗಿನ ಇಂಗ್ಲಿಷ್ ಭಾಷೆ ಒಳಗಡೆ ಒಳಗಡೆ ಹೋಗಿ ಆಳವಾಗಿ ನೀವು ಅಭ್ಯಾಸ ಮಾಡಿ ಏನು ಗಳಿಸ್ಕೊಂಡಿದ್ದೀರಲ್ಲ, ಅದು ಹೇಗೆ ನಿಮಗೆ ಸಾಧ್ಯ ಆಯಿತು? ಅದು ಹೇಗೆ ಜನರನ್ನು ತಲುಪ್ತಾ ಇದೆ?
ಸರ್, ಅದು ಕಂಟಿನ್ಯೂಸ್ ನಂದು ಎಫರ್ಟ್ ಒಂದು.
ಹ್ಮ್
ಎರಡನೇದು, ನಾನು ನಮ್ಮ ಶಿಷ್ಯಂದ್ರಿಗೆ ಯಾರ್ಯಾರು ಭೇಟಿ ಆಗ್ತಾರ ಅವ್ರಿಗೆ ಹೇಳ್ತಿದ್ದೆ, ಏನು ಓದ್ತಾ ಇದ್ದೀರಿಪ್ಪ ಅಂತ. ನಾನು ಇಂಗ್ಲಿಷ್ ಸಾಹಿತ್ಯ ಏನು ಓದ್ಬೇಕು. ಆಮೇಲೆ ನಾನು ಗೈಡ್ ಮಾಡಿದೆ ಅವ್ರಿಗೆ, including your son Sujay Kumar Cholin and Vithoba Nayak, Parashuram Lamani, Shivanand Ombatratti, Akshay Yadi, ಇವರೆಲ್ಲ ನಮ್ಮ ಶಿಷ್ಯಂದ್ರ ಇವರು.
Sujay Kumar Cholin. hmm Krishna ಹ್ಮ್ ಕೃಷ್ಣ ಅವರೇ, ನೀವು ನೋಡ್ರಿ, ನೀವು ಓದಿದ್ದು B A B A honours ಓದಿರಿ.
ಹೌದು
ಇಂಗ್ಲಿಷ್ ಮೇಜರ್ ಮಾಡಿದ್ರಿ, ಆ ಮಾತು ಬೇರೆ. ಆದ್ರೆ ನೀವು ಎಷ್ಟು ಪ್ರಭಾವಿತವಾಗಿ ನೀವು ನಿಮ್ಮ ಒಂದು ಭಾಷೆ ಹಿಡಿತವನ್ನು ನೀವು ಕಂಡುಕೊಂಡ್ರೆ ಅಂದ್ರೆ ಸಂಶೋಧನಾ ವಿದ್ಯಾರ್ಥಿಗಳು ಕೂಡ ತಮ್ಮ ಹತ್ರ ನೋಟ್ಸ್ ಬರ್ತಿದ್ರು. ನೆಟ್ ಸೆಟ್ ಪಾಸ್ ಆಗಬೇಕು ಅಂದ್ರೆ ತಮ್ಮ ಒಂದು ಬರಹಗಳು, ತಮ್ಮ ನೋಟ್ಸ್ಗಳೇ ಸಾಕಷ್ಟು ಮಾರ್ಗದರ್ಶಿ ಆಗಿದ್ದು. ಈ ಒಂದು ಮಟ್ಟಿಗೆ ನಿಮಗೆ ಸಾಧನೆ ಮಾಡಲಿಕ್ಕೆ ಹೇಗೆ ಈ ಒಂದು ಇಂಗ್ಲಿಷ್ ಲಿಟರೇಚರ್ ನಿಮ್ಗೆ ಸಹಾಯ ಮಾಡಿತು?
ದೇವ್ರ ಕೃಪಾ ಅದು. ನಾ ರೇಡಿಯೋ ಟಾಕ್ಸ್ ಕೇಳ್ತಿದ್ದೆ, ಅಲ್ಲೆಲ್ಲಿ ಸೆಮಿನಾರ್ಗೆ ಹೋಗ್ತಿದ್ದೆ, ಲೆಕ್ಚರ್ ನಾನು ಪೇಪರ್ ಪ್ರೆಸೆಂಟ್ ಮಾಡ್ತಿದ್ದೆ. ಸೊ ಒಂಥರ ನನಗೆ inspiration. I have to distribute my knowledge to everybody. It is my wish.
Tennyson ಕೂಡ ಬಹಳ ಪ್ರಭಾವಿತವಾದ ಬರಹಗಾರ, ಪೊಯೆಟ್.
ಹೌದು ಹೌದು.
ಡೆನ್ಸನ್ ಬಗ್ಗೆ ನೀವು ಏನು ಓದಿರಿ? ಡೆನ್ಸನ್ ಅವರ ಬರಹಗಳು ನಿಮ್ಮಲ್ಲಿ ಹೆಂಗ್ ಪ್ರಭಾವ ಬೀರ್ಯಾವು?
Tennyson was born in eighteen hundred nine. That year is very famous in English literature also and American literature also. In English literature, Tennyson was born, Charles Darwin was born, Gladstone was born, who was elected as the four times the Prime Minister of England, even though Queen Victoria was opposite to him.
Hmm.
And in American literature, Edgar Allan Poe was born and Abraham Lincoln was born. Abraham Lincoln, who became the President of America from eighteen sixty-one to eighteen sixty-five. When Civil War broke out, he fought for Negro rights, and later on he gave one definition: democracy of the people, by the people and for the people. These slogans had a great impact throughout world.
Tennyson ಈ ತರ ರಾಜಕೀಯ ನಾಯಕರ ಒಂದು ಪ್ರಭಾವಕ್ಕೊಳಗಾದರು.
Yeah, yeah, yeah. And Uncle Tom's Cabin, that was the first book on blacks, written by Harriet Stowe Beecher, American novelist. Tennyson, actually he was the sage of the Victorian era.
ಆ ಯುಗದ ಒಂದು ಕವಿಯಾಗಿ ಗೋಚರಿಸ್ತಾರೆ. ಅಮೆರಿಕನ್ ಲಿಟರೇಚರ್ ಪ್ರಭಾವ ಅವ್ರ ಮೇಲೆ ಆಗಿತ್ತು. ಅದನ್ನೆಲ್ಲ ಓದಿ ಅವನು ಕೂಡ ಹಾಗೆ ಅಬ್ರಹಾಂ ಲಿಂಕನ್ ಇಂಥವರೆಲ್ಲ ಪ್ರಭಾವ ಹಂಗಾಯ್ತು. ಹಂಗಾಗಿ ಆ ಬರಹಗಳಲ್ಲಿ ಒಂದು ಉಚ್ಚಾರ ಸ್ಥಿತಿ ಕಂಡು ಬಂತು. ಬಹಳ ಸಂತೋಷ ಕೃಷ್ಣ ಹುದ್ದಾರ್ ಅವರೇ.
ಆಮೇಲೆ ಅವನ works In Memoriam, that that was an elegy written on the death of his friend Arthur Hallam.
ಹ್ಮ್ Hmm hmm
So he mentions the last lines of In Memoriam, the God which lives and loves, one God, one law and one element. ಒಬ್ಬ ದೇವರು, ಕಾನೂನು, ಒಂದು ದೈವಶಕ್ತಿ.
ಒಂದು ಒಂದೇ ಕಾನೂನು, ಹ್ಮ್ ಹ್ಮ್ ಹಾ, ಅಂದ್ರೆ ದೇವನೊಬ್ಬ ನಾಮ ಹಲವು.
ಹಲೋ, ಒಂದು ದೈವಶಕ್ತಿ ಅದ, ಆದ್ರಿಂದ ಹೋಲ್ ಕ್ರಿಯೇಷನ್ ಮೂವ್ಸ್.
ಹ್ಮ್ ಹಾ, ದೈವ ಶಕ್ತಿಯ ಮೂಲಕನೇ ಈ ಒಂದು ಜಗತ್ತು ನಡೀತಾ ಇದೆ. ಹಾಗೇನೆ ದೇವ ಇರೋದ್ರಿಂದನೇ ಇವತ್ತು ನಮಗೆ ನ್ಯಾಯ ಸಿಗ್ತಾ ಇದೆ. ಎಲ್ಲರಿಗೂ ಕೂಡ ಒಂದೇ ನ್ಯಾಯ, ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ. ನ್ಯಾಯ ದೇವತೆ ಮುಂದೆ ಎಲ್ಲರೂ ಸಮಾನರೇ, ಎಲ್ಲರೂ ಒಂದೇ. ನಾವು ಸಾಕಷ್ಟು ದೇವರನ್ನು ಪೂಜೆ ಮಾಡಬಹುದು, ಆದ್ರೆ ಇರೋದು ದೇವರು ಒಬ್ಬನೇ.
ದೇವರು ಒಬ್ಬದೇ.
ಬೇರೆ ಬೇರೆ ಆಕಾರಗಳಲ್ಲಿ ನಮ್ಗೆ ಗೋಚರ ಆಗ್ತಾರೆ. ಮತ್ತೆ ದೈವಿ ಶಕ್ತಿ ಅನ್ನೋದು ಏನಿದೆಯಲ್ಲ, ಅದು ಯಾವಾಗಲೂ ಕೂಡ ನಮಗೆ ನಮ್ಮ ಬೆಂಬಲಕ್ಕೆ ನಿಲ್ಬೇಕು ಅನ್ನೋದು ಎಲ್ಲ ಒಂದು ನೋಡಿ. ಇಷ್ಟೆಲ್ಲ ವಿಚಾರಗಳನ್ನ ಉದಾತ್ತ ಒಂದು ಕಲ್ಪನೆಗಳು ಇಂಗ್ಲಿಷ್ ಸಾಹಿತ್ಯದೊಳಗೆ ಸಿಗ್ತಾವ.
Tennyson's famous line, the old order changeth, yielding place to new, God himself fulfills in many ways, one good custom should corrupt the world.
ಯಾವುದನ್ನು ಕೂಡ ನಿರ್ಧರಿಸಲಿಕ್ಕೆ ದೇವರಿಗೆ ಗೊತ್ತದೆ. ಒಂದೇ ಒಂದು ಕಟ್ಟುಪಾಡು ಇಡೀ ಜಗತ್ತನ್ನ ಆವರಿಸಬೇಕು ಅನ್ನೋ ಒಂದು ಬಯಕೆ ನಮಗೆಲ್ಲ ಇರಬೇಕು, ಹೌದಿಲ್ಲ?
Nehru was fond of these four lines of Robert Frost, American poet.
hmm
The woods are lovely, dark and deep, and I have promises to keep, and miles to go before I sleep, and miles to go before I sleep.
Wow,
When Srimati Indira Gandhi passed away on thirty-first October eighteen eighty-four, when she was about to be cremated, these four lines of Tennyson, sunset and evening star, and one clear call for me, there is no moaning of the bar when I put out to sea. I hope to see my pilot face to face when I across the bar. Pandit Nehru liked these four lines, the woods are lovely, dark and deep, and I have promises to keep.
ಹಾ, ಬಹಳ ಚೆನ್ನಾಗಿ ಕಾಣ್ತಾವು. ಹಾ, ವಚನಗಳನ್ನು ನಿರ್ವಹಣೆ ಮಾಡಬೇಕಾಗಿದೆ.
Miles to go before I sleep.
ಮಲಗೋಕ್ಕಿಂತ ಮೊದಲು ಸಾವಿರಾರು ಕಿಲೋಮೀಟರ್ಗಳನ್ನು ನಾನು ಕ್ರಮಿಸಬೇಕಾಗಿದೆ. ಮಾತುಗಳು.
No time to see woods and all. I have got promises. I have to fulfill those promises before I die.
ಹಾ, <laughs> ಇಷ್ಟು ಸುಂದರವಾದ ಈ ಕಟ್ಟಿಗೆ ಕುಸುರಿನ ಕೆಲಸ ಎಲ್ಲ ಇದೆ ನೋಡ್ಲಿಕ್ಕೆ, ಅದು ನೋಡ್ಲಿಕ್ಕೆ ನನಗೆ ಸಮಯ ಇಲ್ಲ. ಸಾಕಷ್ಟು ದಾರಿಯನ್ನು ಕ್ರಮಿಸಬೇಕಾಗಿದೆ ಮಲಗೋಕ್ಕಿಂತ ಮೊದಲು. ಅಷ್ಟರೊಳಗಡೆ ನಾನು ಈ ವಚನವನ್ನು ಪರಿಪಾಲಿಸಬೇಕಾಗಿದೆ ಅಂತ ಈ ಮಾತನ್ನು ನೆಹರು ಬಹಳ ಇಷ್ಟಪಟ್ಟರು. ಇಂದಿರಾ ಗಾಂಧಿ ಅವರ ಮೇಲೆ ಕೂಡ ಏನದು,
Sunset and evening star, and one clear call for me, there is no moaning of the bar when I put out to sea.
ಸಂಜೆ ಆಗಿದೆ, ನಕ್ಷತ್ರಗಳು ಕಾಣ್ತಾ ಇವೆ, ನನ್ನ ದುಃಖವನ್ನು ನೋಡ್ಲಿಕ್ಕೆ ನನಗೆ ಸಮಯ ಇಲ್ಲ. ಆ ನಾನು ಈ ಸಮುದ್ರದ ಎದುರುಗಡೆ ನಿಂತುಕೊಂಡಿದ್ದೇನೆ. ಆ ದೈವಶಕ್ತಿ ಏನಿದೆಲ್ಲ, ಆ ವಿಶಾಲವಾದ ಸಮುದ್ರದ ಗುಂಟ ನೋಡಿದಾಗ ಅವಾಗ ಗೊತ್ತಾಗುತ್ತೆ ದೈವಶಕ್ತಿ ಎಂಥ ವಿಶಾಲವಾಗಿದೆ. ಆ ದೈವಶಕ್ತಿಯನ್ನು ನಾನು ನೋಡ್ಲಿಕ್ಕೆ ಎದುರು ನೋಡ್ತಾ ಇದ್ದೀನಿ ಅನ್ನೋ ಭಾವನೆ. ಎಂಥ ಒಂದು ಒಳ್ಳೆ ಉದಾತ್ತ ವಿಚಾರಗಳಿದೆ. ಇಂಗ್ಲಿಷ್ ಕವಿಗಳು ತುಂಬಾ ಹೆಸರು ಮಾಡಿದರು. ಅದು ಇಡೀ ಜಗತ್ತಿನ ಮೇಲೆ ತಮ್ಮ ಪ್ರಭಾವ ಬೀರ್ಯಾರ. ಕೃಷ್ಣ ಹುದ್ದಾರ್ ಅವರೇ,
A thing of beauty is a joy forever, it holds to literature.
thing of beauty is joy for ಒಂದು ಸುಂದರವಾದ ಒಂದು ವಿಷಯ ಏನಿದೆಲ್ಲ, ಮರೆಯಲಾಗದ ಸಂತೋಷವನ್ನ, ಅಂದ್ರೆ ಕೊನೆಯಿಲ್ಲದ ಸಂತೋಷವನ್ನ ನೀಡುತ್ತದೆ.
Joy forever,
ಅದು ಏನು ಅಂದ್ರೆ ಲಿಟರೇಚರ್.
literature.
ಹ್ಮ್ ಆ ಲಿಟರೇಚರ್ ಏನಿದೆಲ್ಲ, ಈ ಇಂಗ್ಲಿಷ್ ಲಿಟರೇಚರ್ ಒಂದು ಭಾಷಾ ಸಾಹಿತ್ಯ ಏನದಲ್ಲ, ಕೊನೆಯಿಲ್ಲದ ಒಂದು ಸಂತೋಷ ನಮ್ಗೆ ನೀಡುತ್ತದೆ.
A thing of beauty is a joy forever, it holds to literature.
ಹಾ, ಬಹಳ ಸುಂದರವಾಗಿರುವಂತಹ ಒಂದು ವಿಷಯ ಏನದಲ್ಲ, ಅದು ಯಾವಾಗಲೂ ಕೂಡ ನಮಗೆ ಕೊನೆಯಿಲ್ಲದ ಸಂತೋಷ ನೀಡುತ್ತದೆ. ಅದು ಯಾವುದು ಅಂದ್ರೆ ಭಾಷಾ ಸಾಹಿತ್ಯ. ಬಹಳ ಸಂತೋಷ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಈ ಒಂದು ಕಾರ್ಯಕ್ರಮದೊಳಗೆ ತಾವು ಭಾಗವಹಿಸಿ ತಮ್ಮ ಅನುಭವಗಳನ್ನ ಹಂಚಿಕೊಂಡ್ರಿ. ಹಾಗೆ ಟ್ರೆಸರ್ ಆಫ್ ಇಂಗ್ಲಿಷ್ ಲಿಟರೇಚರ್ ಬಗ್ಗೆ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಿದ್ರಿ. ಇಂಗ್ಲಿಷ್ ಭಾಷೆ ಬಹಳ ಶ್ರೀಮಂತವಾದುದು ಅನ್ನೋದು ನಮಗೆ ಗೊತ್ತಾಯಿತು. ನಿಮ್ಮ ಒಂದು ಪ್ರಯತ್ನಗಳು, ಇಂಗ್ಲಿಷ್ ಭಾಷೆಯ ಬಗೆಗಿನ ತಮ್ಮ ಉಪನ್ಯಾಸಗಳು ಹೀಗೆ ಮುಂದುವರಿಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಮತ್ತೆ ತಾವು ಕಂಡ ಕನಸುಗಳು ಈಡೇರಲಿ. ಹೊಸ ಹೊಸ ಹೆಚ್ಚು ಹೆಚ್ಚು ಇಂಗ್ಲಿಷ್ ವಿದ್ಯಾರ್ಥಿಗಳು ತಮ್ಮಿಂದ ಉಪಕೃತರಾಗುವಂಗಾಗಲಿ ಅಂತ ಹಾರೈಸ್ತೀವಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ಕೃಷ್ಣ ಹುದ್ದಾರ್ ಅವರೇ, ನಮಸ್ಕಾರ.
Thank you very much, sir.
ಆಂಗ್ಲ ಸಾಹಿತ್ಯದ ತತ್ವಾದರ್ಶಗಳು ಈ ಕುರಿತು ಮಾಜಿ ಸೈನಿಕರು, ಆಂಗ್ಲ ಸಾಹಿತ್ಯದ ಚಿಂತಕರೂ ಆಗಿರುವ ಹಿರಿಯರಾದ ಶ್ರೀ ಕೃಷ್ಣ ಹುದ್ದಾರ್ ಅವರೊಡನೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್. ಇದುವರೆಗೆ ಆಂಗ್ಲ ಸಾಹಿತ್ಯದ ತತ್ವಾದರ್ಶಗಳು ಈ ಕುರಿತು ಮಾಜಿ ಸೈನಿಕರು, ಆಂಗ್ಲ ಸಾಹಿತ್ಯದ ಚಿಂತಕರೂ ಆಗಿರುವ ಹಿರಿಯರಾದ ಶ್ರೀ ಕೃಷ್ಣ ಹುದ್ದಾರ್ ಅವರೊಡನೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳೀನ್.